ಕರ್ನಾಟಕ ನಿವೃತ್ತ ನೌಕರರ ವೇದಿಕೆ ಕೇಂದ್ರ ಸಮಿತಿ ಬೆಂಗಳೂರು ಹಾಗೂ ಬೆಳಗಾವಿ ಶಾಖೆ, ಬೆಳಗಾವಿ ಜಿಲ್ಲೆ ಬೆಳಗಾವಿ ನಗರದಿಂದ ನಾವುಗಳು ದಿನಾಂಕ ಹದಿನಾರರಂದು ರಾಜ್ಯ ಮಟ್ಟದ ಬೃಹತ್ ಪ್ರತಿಭಟನಾ ಸಮಾವೇಶದ ಒಂದು ಪೂರ್ವ ಸಿದ್ಧತಾ ಸಭೆಯನ್ನ ಇವತ್ತು ನಾವು ಕರ್ನಾಟಕ ರಾಜ್ಯ ಸರ್ಕಾರಿ ನಿವೃತ್ತ ನೌಕರರ ಸಂಘದ ಜಿಲ್ಲಾಧ್ಯಕ್ಷರು ನಮ್ಮ ಹಿರಿಯರಾದ ಶ್ರೀಯುತ ಎಸ್ ಜಿ ಸಿದ್ನಾಳ್ ಅವರ ಒಂದು ಮುಖ್ಯಸ್ಥಿಕೆಯಲ್ಲಿ ಹಾಗೂ ನಮ್ಮ ಬೆಳಗಾವಿ ವಿಭಾಗದ ಪ್ರಧಾನ ಸಂಚಾಲಕರು ನಮ್ಮ ಮಾರ್ಗದರ್ಶಕರು ಹಿರಿಯರಾದ ಶ್ರೀಯುತ ಮಹಾಂತೇಶ್ ಹಿರೇಮಠ ಅವರ ಒಂದು ನೇತೃತ್ವದಲ್ಲಿ ಹಾಗೂ ಬೆಳಗಾವಿ ಜಿಲ್ಲೆಯ ಪ್ರಮುಖರಾಗಿರ್ತಕ್ಕಂಥ ಜಿಲ್ಲಾ ಪ್ರಧಾನ ಸಂಚಾಲಕರಾದ ಶ್ರೀಯುತ ಅರ್ಜುನ್ ಸೊಟ್ಟಕ್ಕಿಯವರು, ಮುಖ್ಯ ಸಂಚಾಲಕರಾದ ಶ್ರೀಯುತ ವರ್ಧಮಾನ್ ಅವರು ಹಾಗೂ ಪ್ರಮುಖ ಸಂಚಾಲಕರುಗಳಾದ ಶ್ರೀಯುತ ಶಂಕರ್ ಸೊಟ್ಟಕ್ಕಿಯವರು ಇನ್ನುಳಿದಂತೆ ಮತ್ತು ನಮ್ಮ ಹಿರಿಯ ನಾಗರಿಕರ ರಾಜ್ಯಾಧ್ಯಕ್ಷರಾದ ಶ್ರೀಯುತ ಬೆಂಡಿಗೇರಿ ಅವರು, ಸಂಸ್ಥಾಪಕ ರಾಜ್ಯ ಸಂಚಾಲಕರಾದ ಶ್ರೀಯುತ ಎಸ್ ಜಿ ಬಿಸೇರೊಟ್ಟಿ ಅವರು ಹಾಗೂ ರಾಜ್ಯ ಸಂಚಾಲಕರಾದ ಶ್ರೀಯುತ ವಿಜಯ ಅಣಜಿಯವರು, ಇನ್ನೂರು ಇನ್ನುಳಿದ ಪ್ರಮುಖರು ಸಹೋದರ ಸಹೋದರಿಯರೆಲ್ಲ ಸೇರಿ ಆ ಒಂದು ಹದಿನಾರರ ಒಂದು ಹೋರಾಟದ ಕುರಿತು ಅತ್ಯಂತ ಸಂಘಟನಾತ್ಮಕವಾಗಿ ಚಾತುರ್ಯತೆಯಿಂದ ನಿಯಮಗಳ ಒಂದು ಚೌಕಟ್ಟಿನಲ್ಲಿ ವಿವಿಧ ಮೂವತ್ತೊಂದು ಜಿಲ್ಲೆಗಳಿಂದ ಬರ್ತಕ್ಕಂಥ ಹೋರಾಟದಲ್ಲಿ ಪಾಲ್ಗೊಳ್ಳುವ ನೌಕರರನ್ನ ಯಾವ ರೀತಿ ನಾವು ಅಲ್ಲಿ ಹೋರಾಟದ ಸ್ಥಳದಲ್ಲಿ ಟೆಂಟ್ ನಂಬರ್ ಎಂಟರಲ್ಲಿ ಸಂಘಟನೆ ಮತ್ತು ನಿಯಮಗಳನ್ನು ಪಾಲಿಸಬೇಕು ಅನ್ನೋದನ್ನ ಸವಿಸ್ತಾರವಾಗಿ ಈಗಾಗಲೇ ಸಂಘಟನೆಯನ್ನ ಮಾಡಿದ್ದಾರೆ. ಅಲ್ಲಿಯ ಪೆಂಡಾಲು, ಅಲ್ಲಿಯ ಆಸನ ವ್ಯವಸ್ಥೆ, ಕುಡಿಯುವ ನೀರಿನ ವ್ಯವಸ್ಥೆ, ಶೌಚಾಲಯದ ವ್ಯವಸ್ಥೆ, ಔಷಧೀಯ ವ್ಯವಸ್ಥೆ, ಇನ್ನುಳಿದಂತೆ ಪೇಯಬಲ್ ಕ್ಯಾಂಟೀನ್ ಮುಂತಾದ ಒಂದು ನಿಯಮಗಳನ್ನ ಪಾಲಿಸಿ ಇವತ್ತು ಮತ್ತೆ ಆಯುಕ್ತರನ್ನ ಭೇಟಿಯಾಗಿ ನಮ್ಮ ಹಿರೇಮಠ ಸರ್, ಸಿದ್ನಾಥ್ ಸರ್, ಸೊಟ್ಟಕ್ಕಿಯವರು ಅಲ್ಲಿ ಕಮಿಷನರ್ ಆಫೀಸ್, ಪೊಲೀಸ್ ಕಮಿಷನರ್ ಆಫೀಸ್ಗೆ ತೆರಳಿ ನಮಗೆ ಸುವರ್ಣ ವಿಧಾನಸೌಧಕ್ಕೆ ಮತ್ತು ಸುವರ್ಣ ಗಾರ್ಡನ್ ಟೆಂಟ್ ನಂಬರ್ ಎಂಟಕ್ಕೆ ಸಮೀಪವಾಗುವಂತೆ ನಾವು ಹಿರಿಯ ನಾಗರಿಕರಿರುವುದರಿಂದ ಹತ್ತಿರದ ಪಾರ್ಕಿಂಗ್ ಅನ್ನ ಕೊಡಿ ಅನ್ನುವಂತ ಒಂದು ಮನವಿಯನ್ನು ಕೂಡ ಮಾಡಿ ಅದಕ್ಕೆ ಅನುಮತಿಯನ್ನ ಪಡಿತಾ ಇದ್ದಾರೆ. ಮುಂದಿನ ನಡೆಯಾಗಿ ನಾವು ಟೆಂಟ್ ನಂಬರ್ ಹತ್ತು ಸುವರ್ಣ ಗಾರ್ಡನ್ ನಲ್ಲಿ ಒಂದು ಸ್ಥಳ ಪರಿಶೀಲನೆಯನ್ನು ಕೂಡ ಇವತ್ತು ಮಾಡ್ಕೊಂಡು ಬರ್ತಾ ಇದ್ದೇವೆ. ತಮ್ಮೆಲ್ಲರಿಗೂ ಮುಂಚಿತವಾಗಿ ನಾವು ಶುಭ ಹಾರೈಸ್ತಾ ಇದ್ದೇವೆ, ಸ್ವಾಗತಿಸ್ತಾ ಇದ್ದೇವೆ, ಬರಮಾಡಿಕೊಳ್ಳಲು ಸಿದ್ಧರಾಗಿದ್ದೇವೆ. ಹೋರಾಟ ನಮ್ಮದು, ಗೆಲುವು ನಮ್ಮದು ಅಂತ ಹೇಳ್ತಾ ಈ ಸಂದರ್ಭದಲ್ಲಿ ಬೆಳಗಾವಿ ಶಾಖೆಯವರು ನಮ್ಮನ್ನ ಬರಮಾಡಿಕೊಂಡು ಹುಬ್ಬಳ್ಳಿ ನಗರದಿಂದ ಆಗಮಿಸಿರ್ತಕ್ಕಂಥ ನಮ್ಮನ್ನ ಬರಮಾಡಿಕೊಂಡು ನಮ್ಮನ್ನ ಚರ್ಚೆಗೆ ತೊಡಗಿಸಿಕೊಂಡು ನಮ್ಮ ಒಂದು ಮಾತುಗಳನ್ನ ಅವರ ಮಾತುಗಳನ್ನ ಸೇ ಮೇಳವಿಸಿ ಒಂದು ತೀರ್ಮಾನವನ್ನು ಮಾಡಿದ್ದೇವೆ. ಶ್ರೀಯುತ ಎಂ ಪಿ ಎಂ ಸಣ್ಮುಖಯ್ಯನವರ ಒಂದು ನೇತೃತ್ವದಲ್ಲಿ ಹೋರಾಟದಲ್ಲಿ ಗೆಲ್ಲೋಣ, ಗೆಲುವು ನಮ್ಮದೇ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಮೀಸಲಾತಿ ಪ್ರಾಬ್ಲಮ್ ಅದ ಒಂದು ಪರ್ಮಿಷನ್ ತೊಗೊಂಡಿಲ್ಲ ನಾವು. ನನ್ನ ಕಡೆ ಐತೆ ನೋಡ್ರಿ, ಒಂಬತ್ತು ತಾರೀಕಿಗೆ ತೊಗೊಂಡಿಲ್ಲ, ಹತ್ತು ತಾರೀಕಿಗೆ ತೊಗೊಂಡಿಲ್ಲ ನಾವು ಪರ್ಮಿಷನ್.
ನೀವು ಇಟ್ಟಿರಲ್ಲ
ನಾವು ಘೇರಾವ್ ಹಾಕೋದು ನೋಡ್ತಾವೆ. ಎರಡು ವರ್ಷದ ಆಗೈತೆ ಸರ. ಏನೈತೆ ಗೊತ್ತದ್ರಿ, ಹೋದ ವರ್ಷ ಆದದ್ದು ಅಡ್ವೊಕೇಟ್ ಹತ್ತು ಸಾವಿರ ಬಂದಾರ ಸರ್.
ಒಂದು ಗಂಟೆ ಹಚ್ಕೊಂಡು ಲಾಸ್ಟ್
ಆ ಗಲಾಟೆ ಒಳಗೆ ಇಬ್ಬರು ಪೊಲೀಸರು ಕೈ
ಇದೆ
ಲಾಸ್ಟ್
ಬರ್ದು ಸರ್.
ಇದೈತಲ್ಲ.
ಹ್ಞೂ ರೀ, ಒಳಗೆ ಜಿಗಿದ್ ಬಿಟ್ಟ ಅಲ್ಲಿ
ಅಲ್ಲ ಆರು ಏಳು ರೀ ಅಲ್ಲಿ ಎಂಟು
ಹ್ಞೂ
ಕಂಪೌಂಡ್ ಸರಿ ಹೈಟ್ ಮಾಡ್ಯಾರ ಈಗ ಎಲ್ಲರೂ. ಹಿಂದಿಂದ ಜಿಗಿಬೋದ್ರ ಅಲ್ಲಿ ಹತ್ತು ಸಾವಿರ ಮಂದಿ ಬೇಕಾದಂಗೆ ರೀ.
ಮುಂಜಾನೆ ಎಷ್ಟು ಬಂದು ಸರ್?
ಇವ್ರ ವ್ಯವಸ್ಥೆ ಐತ್ರಿ ಅಲ್ಲಿ.
ನಾ ಗದಗ ಬಿಟ್ಟಾಗ ಐದುವರೆ ಸರ್, ಮನೆ ಬಿಟ್ಟಾಗ ಬಸ್ ಹತ್ತೆ ಆರು ಗಂಟೆ.
ಬಸ್ ಇಳಿದು ಹುಬ್ಳಿಗೆ ಆಗಿದೆ.
ಹುಬ್ಳಿ ಬಂದೆ, ಹುಬ್ಳಿಯಿಂದ ಕಾರ್
ಇಲ್ಲ ಎಲ್ಲ ನಿಲ್ಲೋದಾಗದ್ ನಮ್ಮ ಜನ. ಇವ್ರ ಮಂದಿ ಕಡಿಮೆ ಇತ್ತಂದ್ರೆ ಎರಡು ಕುಡಿ ಯಾಕೆ ಮಾಡ.
ಅಂತ ಬಂದು ಬರೋದು
ಫೋನ್ ನಂಬರ್ ಫೋನ್ ಮಾಡ್ಕೊಂಬರ್ರಿ ಕಳ್ಸಂದಾರ.
ಆಯ್ತು, ಫೋನ್ ಐತೆ ಕಳಿಸ್ತಾನ ನಾನು ಅದೇ ಲೇಟ್ ಮಾಡತ್ತಾನ.
ಸ್ವಲ್ಪ ದೊಡ್ಡ ಮಾತ್ರ ಒಂಬತ್ತು ಇದಕ್ಕೆ ಹೊಡೋದು ಸರ್, ಎಲ್ಲ ಕವರ್ ಹಾಕಿದ್ದು.
ಈಗಿಂದೆಲ್ಲ ಸ್ಟಾರ್ಟ್ ಮಾಡು, ಲ್ಯಾಪ್ಟಾಪ್ ಅಂತ ಬರ್ರಿ. ಸ್ಲೋ ಮಾಡ್ತಾರೆ, ಸ್ಲೋ ಮಾಡು. ಹುಬ್ಳಿ ಹುಬ್ಳಿ.
ಅಯ್ಯೋ,
ನಾನು ಗಾಡಿ ಹೋಗಿದ್ನ, ಹೊಡೆದ ಬಿಡ್ತಾವ.
ಎಲ್ಲ ಬ್ಲಾಕ್ ಐತೆ.
ಎಷ್ಟು ಖರ್ಚು ಅಂತ ನಾ ಹೇಳ್ತಿಲ್ಲ.
ಮನ್ಯಾಗ ಇದ್ರೆ ಅಲ್ಲೇನು ಹೇಲ್ ತಿನ್ನಕತ್ತಿದ್ರು.
ಶಪ್ಪ.
ಏ ಮಗನ, ಅಡ್ಡಾಡಿ ಅವನವನು ಎಷ್ಟು ಎಷ್ಟು ಮಂದಿ ಬರ್ತಾರೆ ನಿಮ್ಮ ತಾಲೂಕಿನಿಂದ? ಹಾಂ, ಮತ್ತು ಆ ಶಿರಟ್ಟಿಯವ್ರು ಪರಟ್ಟಿಯವ್ರು ಎಲ್ಲ.